ಜನಿವಾರ ತೆಗೆದಿಟ್ಟು ಪರೀಕ್ಷೆಗೆ ಹಾಜರಾಗಬೇಕು ಎಂದು ಹೇಳಿದ್ದ ಅಧಿಕಾರಿಯನ್ನು ವಜಾಗೊಳಿಸಲು ಗದಗ ಜಿಲ್ಲಾ ಬ್ರಾಹ್ಮಣ ಸಂಘ ಆಗ್ರಹ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಸಿಟಿ ಪರೀಕ್ಷೆ ವೇಳೆ ವಿದ್ಯಾರ್ಥಿ ಧರಿಸಿದ್ದ ಯಜ್ಞೋಪವೀತ ತೆಗೆದಿಟ್ಟು ಪರೀಕ್ಷೆಗೆ ಹಾಜರಾಗಬೇಕು ಎಂಬ ಪರೀಕ್ಷಾ ಸಿಬ್ಬಂದಿಯ ವಿಕೃತ ಭಾವನೆಯನ್ನು ಗದಗ ಜಿಲ್ಲಾ ಬ್ರಾಹ್ಮಣ ಸಂಘ ಬಲವಾಗಿ ಖಂಡಿಸುತ್ತದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ವೆಂಕಟೇಶ್ ಕುಲಕರ್ಣಿ ಹೇಳಿದರು. ನಗರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ರಾಹ್ಮಣ ವಿದ್ಯಾರ್ಥಿಗಳ ಭಾವನೆಗಳ ಮೇಲೆ ಚೆಲ್ಲಾಟವಾಡುತ್ತಿರುವವರ ವಿರುದ್ಧ ಬ್ರಾಹ್ಮಣ ಸಮಾಜ ಸುಮ್ಮನಿರುವುದಿಲ್ಲ. ಪರೀಕ್ಷಾ ಕೇಂದ್ರದಲ್ಲಿ ಉದ್ದಟತನ ತೋರಿದ ಅಧಿಕಾರಿಯನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು ಎಂದು ಆಗ್ರಹಿಸಿದರು. ಕಾಂತರಾಜ ಆಯೋಗದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಜನಗಣತಿ ಅವೈಜ್ಞಾನಿಕವಾಗಿದ್ದು, ಆ ಜಾತಿ ಜನಗಣತಿ ವರದಿಯನ್ನು ನಾವು ವಿರೋಧಿಸುತ್ತೇವೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ 40ರಿಂದ 50 ಲಕ್ಷ ಜನಸಂಖ್ಯೆ ಹೊಂದಿದ್ದರೂ ಕೇವಲ 14-15 ಲಕ್ಷ ಜನಸಂಖ್ಯೆ ಹೊಂದಿದೆ ಎಂದು ನಮೂದಿಸಿದೆ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಆಧ್ಯಾತ್ಮಿಕ ವಿದ್ವಾಂಸ ರತ್ನಾಕರ್ ಭಟ್ ಜೋಶಿ, ಸಮಾಜದ ಮುಖಂಡರಾದ ಕೃಷ್ಣಾಜಿ ಕುಲಕರ್ಣಿ, ಆರ್ಕೆ ಮೋನೆ, ಉಮೇಶ್ ಕುಲಕರ್ಣಿ, ದತ್ತಂಭಟ್ ತೆಂಬದಮನಿ, ಶ್ರೀಧರ್ ಕುಲಕರ್ಣಿ, ಅನಿಲ ವೈದ್ಯ, ನಾಗರಾಜ ಗ್ರಾಮ ಪುರೋಹಿತ, ಅರುಣ ಕುಲಕರ್ಣಿ, ಗಿರೀಶ ಕುಲಕರ್ಣಿ ಸೇರಿ ಹಲವರು ಇದ್ದರು.
ಗದಗ ಜಿಲ್ಲಾ ಬ್ರಾಹ್ಮಣ ಸಂಘಟನೆಯಿಂದ ಇವತ್ತಿನ ದಿವಸ ರಾಜ್ಯದಲ್ಲಿ ಏನು ಎರಡು ಘಟನೆಗಳು ನಡೆದಿವೆ. ಒಂದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ CET ಪರೀಕ್ಷಾ ಕೇಂದ್ರದಲ್ಲಿ ಹಾಗೂ ಒಂದು ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ಯಜ್ಞೋಪವೇತವನ್ನು ಧಾರಣೆ ಮಾಡಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡದೇ ಇರುವಂಥ ಘಟನೆ. ಇದು ಒಂದು ಭಾಳ ಖಂಡನಾರ್ಹ ಆಗಿರ್ತಕ್ಕಂಥ ಒಂದು ಘಟನೆ. ಬಲವಾಗಿ ಗದಗ ಜಿಲ್ಲಾ ಬ್ರಾಹ್ಮಣ ಸಮಾಜ ಈ ಘಟನೆಯನ್ನು ಖಂಡಿಸ್ತದೆ. ಈಗಾಗಲೇ ಪತ್ರಿಕೆಗಳಲ್ಲಿ ವರದಿಗಳಲ್ಲಿ ನೋಡ್ತಾ ಇದ್ದೇವೆ. ಎಲ್ಲ ಸಚಿವರು ಮತ್ತು ಅಧಿಕಾರಿಗಳು ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ತೇವೆ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟ ಆಡುವಂಥ ಒಂದು ಕುಕ್ಷಿತ ಮನೋಭಾವನೆ ಇವತ್ತಿನ ದಿವಸ ಈ ರಾಜ್ಯದಲ್ಲಿ ನಡೀತಾ ಇದೆ. ಇದು ಖಂಡನಾರ್ಹ. ಈ ರೀತಿ ಆದರೆ ನಿಶ್ಚಿತವಾಗಿ ಬ್ರಾಹ್ಮಣ ಸಮಾಜ ಸುಮ್ಮನೆ ಇರೋದಿಲ್ಲ, ನಾವು ಪರಶುರಾಮರಾಗಬೇಕಾಗ್ತದೆ ಅನ್ನುವಂಥ ಒಂದು ಖಂಡನಾ ನಿರ್ಣಯವನ್ನು ಗದಗ ಜಿಲ್ಲಾ ಬ್ರಾಹ್ಮಣ ಸಮಾಜದ ಮುಖಾಂತರ ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಯಸ್ತೇವೆ. ವಿಶೇಷವಾಗಿ ನಮ್ಮ ಸಮಾಜ ಬಹಳ ಶಾಂತ ಸ್ವಭಾವದ ಸಮಾಜ.
ಇವರು ಏನು ಮಾಡಿದ್ರು ಸಹಿಸ್ಕೊಳ್ತಾರೆ ಅನ್ನುವಂಥ ಮನೋಭಾವನೆ ಇಲ್ಲಿವರೆಗೂ ಇದ್ದಿರ್ಬೋದು. ಆದರೆ ಇನ್ನು ಮುಂದೆ ಹಾಗಾಗಲಿಕ್ಕೆ ನಾವು ಸುಮ್ಮನೆ ಕೂಡುವಂಥ ಜಾಯಮಾನ ಇಲ್ಲ. ಇವತ್ತಿನ ದಿವಸ ನೋಡ್ಬೋದು, ಹಲವಾರು ನಮ್ಮ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಅನೇಕ ಪ್ರಮುಖ ಮುಖಂಡರುಗಳು ಇವತ್ತಿನ ದಿವಸ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇದೇ ಈ ಒಂದು ಘಟನೆಗಳಿಗೆ ಸಾಕ್ಷಿ. ಇನ್ಮೇಲೆ ನಾವು ಯಾರೂ ಸುಮ್ಮನೆ ಕೂರೋದಿಲ್ಲ. ಒಂದು ಈಗಾಗಲೇ ಏನು ಆ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅದನ್ನು ಪತ್ರಿಕಾ ಪ್ರಕಟಣೆಯಲ್ಲಿ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಆದರೆ ಆ ವ್ಯಕ್ತಿಯನ್ನು ಸೇವೆಯಿಂದನೇ ವಜಾ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಇಡೀ ಸಮಾಜ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೇವೆ. ಈ ಪತ್ರಿಕಾಗೋಷ್ಠಿ ಮುಗಿದ ನಂತರ ನಾವು ಎಲ್ಲರೂ ಸೇರಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಸರ್ಕಾರಕ್ಕೆ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡೋರಿದ್ದೇವೆ, ಸರ್ಕಾರಕ್ಕೆ ಆಗ್ರಹವನ್ನು ಮಾಡೋರಿದ್ದೇವೆ. ಕೂಡಲೇ ಆ ಅಧಿಕಾರಿಯನ್ನು ಸೇವೆಯಿಂದ ವಜಾ ಮಾಡಬೇಕು. ಆ ಬೀದರ್ನಲ್ಲಿ ಆಗಿರ್ತಕ್ಕಂಥ ಘಟನೆ, ಆ ವಿದ್ಯಾರ್ಥಿ ಆ ಜನಿವಾರ ತೆಗೆಯೋದಕ್ಕೆ ನಿರಾಕರಿಸಿದ್ದಕ್ಕೆ ಪ್ರವೇಶಕ್ಕೆ ಅವಕಾಶನೇ ಕೊಟ್ಟಿಲ್ಲ, ಪರೀಕ್ಷೆ ಬರೆಯೋದಕ್ಕೆ ಅವಕಾಶನೇ ಕೊಟ್ಟಿಲ್ಲ ಆ ಹುಡುಗನಿಗೆ. ಆ ವಿದ್ಯಾರ್ಥಿ ಭವಿಷ್ಯ ಏನಾಗಬೇಕು? ಆ ವಿದ್ಯಾರ್ಥಿ ಜೀವನ ಜೊತೆಗೆ ಚೆಲ್ಲಾಟ ಆಡುವಂಥ ಮನೋಸ್ಥಿತಿ ಈ ರಾಜ್ಯದಲ್ಲಿ ಯಾಕೆ ಬರ್ತಾ ಇದೆ? ಯಥಾ ರಾಜ ತಥಾ ಪ್ರಜಾ. ಸರ್ಕಾರ ಯಾವ ರೀತಿ ಇದೆ, ಸರ್ಕಾರದ ಮುಖ್ಯಸ್ಥರು ಯಾವ ರೀತಿ ಇದ್ದಾರೆ, ಆ ರೀತಿ ಒಂದು ಕುಲುಷಿತ ವಾತಾವರಣವನ್ನು ಈ ಸಮಾಜದಲ್ಲಿ ಬಿತ್ತುವಂಥ ಒಂದು ಕಾರ್ಯ ನಡೀತಾ ಇದೆ. ಇದು ಖಂಡನಾರ್ಹ. ಈ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಷಯವನ್ನು ಆಗ್ರಹಪಡಿಸ್ತೇನೆ. ಸಮಾಜದಲ್ಲಿ ಅನೇಕ ಆರ್ಥಿಕವಾಗಿ ಹಿಂದುಳಿದಂಥ ಅನೇಕ ವರ್ಗದ ಜನ ಇದ್ದಾರೆ. ನಾವು ಯಾವುದೋ ಒಂದು EWS ಸರ್ಟಿಫಿಕೇಟನ್ನು ಕೇಳಲಿಕ್ಕೆ ಹೋದರೆ ಪ್ರಮುಖವಾಗಿ ಅನೇಕ ಅಡೆತಡೆಗಳನ್ನು ಉಂಟು ಮಾಡ್ತಾ ನಮಗೆ ಸಹಜವಾಗಿ ಸರಳವಾಗಿ ಆ EWS ಸರ್ಟಿಫಿಕೇಟ್ನೇ ಸಿಗೋದಿಲ್ಲ. ಕೇವಲ ಕೊಡೋದಾದರೂ ಕೂಡ ಅದು ಜಾತಿ ಆದಾಯ ಕೇವಲ ಒಂದು ವರ್ಷದ ಮಟ್ಟಿಗೆ ಮಾತ್ರ ಕೊಡ್ತಾರೆ. ಎಲ್ಲ ಜಾತಿ ಸಮುದಾಯಗಳಿಗೆ 5 ವರ್ಷದವರೆಗೂ ಅದು ಇರುವ ಹಾಗೆ ಕೊಟ್ಟರೆ ನಮ್ಮ ಸಮಾಜದ ವ್ಯಕ್ತಿಗಳು ಯಾರಾದರೂ ಅದಕ್ಕೆ ಅಪ್ಲೈ ಮಾಡಿದರೆ ಎಲಿಜಿಬಲ್ ಆದರೆ ಅದು ಅನೇಕ ಕಂಡೀಷನ್ಗಳನ್ನು ಒಪ್ಪಿ ಕೇವಲ EWS ಒಂದು ವರ್ಷಕ್ಕೆ ಸೀಮಿತ ಆಗುವಂತೆ ಮಾತ್ರ ಕೊಡ್ತಾರೆ. ಕೂಡಲೇ ಆ ಸರ್ಕ್ಯುಲರ್ ಬದಲಾವಣೆ ಆಗಬೇಕು. ಕನಿಷ್ಠ 5 ವರ್ಷಕ್ಕಾದರೂ ಸೀಮಿತ ಆಗುವಂತೆ ಆ EWS ಪ್ರಮಾಣ ಪತ್ರವನ್ನು ನಮ್ಮ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜದವರಿಗೆ ಸಿಗುವ ಹಾಗೆ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಇನ್ನು ಎರಡನೇದು, ಈಗಾಗಲೇ ರಾಜ್ಯಾದ್ಯಂತ ಒಂದು ಜಾತಿ ಗಣತಿಯ ವ್ಯವಸ್ಥೆಯನ್ನು ನಾವು ಗಮನಿಸ್ತಾ ಇದ್ದೇವೆ. ಆ ನ್ಯಾಯಮೂರ್ತಿಗಳು ಕೊಟ್ಟಿರ್ತಕ್ಕಂಥ ವಿಸ್ತೃತವಾದಂಥ ಏನು ಆರ್ಥಿಕ ಸಮೀಕ್ಷಾ ವರದಿ ಏನಿದೆ ಅದನ್ನು ನಾವು ವಿರೋಧಿಸ್ತೇವೆ. ಒಂದು ಇಡೀ ಸಮಾಜವಾಗಿ ನಾವು ಅದನ್ನು ಖಂಡಿಸ್ತೇವೆ. ಇಡೀ ರಾಜ್ಯದಲ್ಲಿ ಸುಮಾರು 45ರಿಂದ 50 ಲಕ್ಷ ಜನಸಂಖ್ಯೆ ಇರುವಂಥ ನಮ್ಮ ಸಮಾಜ, ನಮ್ಮ ಮೊನ್ನೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಇಡೀ ರಾಜ್ಯದಲ್ಲಿ ಸುಮಾರು 45ರಿಂದ 50 ಲಕ್ಷದಷ್ಟು ನಮ್ಮದು ಜನಸಂಖ್ಯೆ ಇದೆ. ಆ ಸಮೀಕ್ಷೆಯಲ್ಲಿ ಕೇವಲ 14-15 ಲಕ್ಷ ಜನರಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ನಮ್ಮಲ್ಲಿ ಇರ್ಬೋದು ಅನೇಕ ಒಳಪಂಗಡಗಳು ಇರ್ಬೋದು, ಆದರೂ ಕೂಡ ನಾವು ಇಡೀ ಸಮಾಜ ಒಂದು ಅಂತ ಸಮಾಜ ಒಂದಾಗಿ ಇದನ್ನು ಖಂಡಿಸ್ತೇವೆ. ಗದಗ ಜಿಲ್ಲೆಯಲ್ಲಿ ಕೂಡ ನಾವು ನಮ್ಮ ಹಿರಿಯರೆಲ್ಲ ಚರ್ಚೆ ಮಾಡಿದ್ದೇವೆ. ಚರ್ಚೆ ಮಾಡಿ ಬರುವಂಥ ದಿನಗಳಲ್ಲಿ ನಾವು ಜಿಲ್ಲೆಯಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಇದ್ದೇವೆ ಅನ್ನುವಂಥ ಒಂದು ಸಮೀಕ್ಷೆಯನ್ನು, ಒಂದು ಜಾತಿ ಗಣತಿಯನ್ನು ನಾವೇ ಖುದ್ದಾಗಿ ಮಾಡಿ ಅದನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡೋರಿದ್ದೇವೆ. ವಿಶೇಷವಾಗಿ ಸರ್ಕಾರ ಆ ಜಾತಿ ಸಮೀಕ್ಷೆಯನ್ನು ತಿರಸ್ಕಾರ ಮಾಡಬೇಕು, ವೈಜ್ಞಾನಿಕವಾಗಿ ಪುನಃ ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾಡೋರಿದ್ದೇವೆ. ನಮ್ಮಲ್ಲಿ ಅನೇಕ ಅಸಂಘಟಿತ ಪುರೋಹಿತರಿದ್ದಾರೆ, ಅರ್ಚಕರಿದ್ದಾರೆ, ಅಡುಗೆ ಕೆಲಸ ಮಾಡೋರಿದ್ದಾರೆ, ಅಡುಗೆ ಸಹಾಯಕರಿದ್ದಾರೆ. ಅನೇಕ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಸಮಾಜದಲ್ಲಿ ಆ ಸಮುದಾಯ ಇದೆ. ಅವ್ರಿಗೆ ಒಂದು ಅಸಂಘಟಿತ ಕಾರ್ಮಿಕರಿಗೆ ಏನೇನು ಸೌಲಭ್ಯಗಳು ಸಿಗ್ತಾ ಇವೆ, ಕೇವಲ ಬ್ರಾಹ್ಮಣ ಅನ್ನೋ ಒಂದೇ ಜಾತಿಗೆ ಸೀಮಿತ ಆಗಿರೋದ್ರಿಂದ, ಆ ಬ್ರಾಹ್ಮಣ ಅಂತ ಹಣೆಪಟ್ಟಿ ಹಚ್ಕೊಂಡಿರೋದ್ರಿಂದ ಈ ಯಾವೇ ಸೌಲಭ್ಯಗಳು, ಸರ್ಕಾರದ ಸೌಲಭ್ಯಗಳು ನಮ್ಗಳಿಗೆ ಅಥವಾ ನಮ್ಮ ಸಮಾಜಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಈಗಾಗಲೇ ಕೇಂದ್ರ ಸರ್ಕಾರ EWSನಲ್ಲಿರುವಂಥವ್ರಿಗೆ 10% ಮೀಸಲಾತಿಯನ್ನು ಏನು ಘೋಷಣೆ ಮಾಡಿದೆ, ರಾಜ್ಯ ಸರ್ಕಾರ ಕೂಡ ಎಲ್ಲ ಸರ್ಕಾರಿ ಸೌಲಭ್ಯಗಳಲ್ಲಿ 10% ಎಕನಾಮಿಕಲಿ ಬ್ಯಾಕ್ವರ್ಡ್ ಸೆಕ್ಷನ್ಗೆ ಮೀಸಲಾತಿಯನ್ನು ಕಡ್ಡಾಯವಾಗಿ ಜಾರಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಈ ವೇದಿಕೆ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಮಾಡ್ತೇವೆ. ಇನ್ನು 10% ಮೀಸಲಾತಿಯನ್ನು ಸರ್ಕಾರಿ ಮಟ್ಟದಲ್ಲಿ ಮಾಡೋದ್ರ ಜೊತೆಗೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಆ EW ಸರ್ಟಿಫಿಕೇಟನ್ನು ಸರಳವಾಗಿ ಸಿಗುವ ಹಾಗೆ ಮಾಡೋದ್ರ ಜೊತೆಗೆ ಯಾವುದೇ ಸೌಲಭ್ಯದಿಂದ ವಂಚಿತರಾಗಿರ್ತಕ್ಕಂಥ, ನಮ್ಮಲ್ಲಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಅನೇಕ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ, ಕೆಲಸ ಮಾಡೋರು ಏನಿದ್ದಾರೆ, ಅವ್ರನ್ನ ಅಸಂಘಟಿತ ಕಾರ್ಮಿಕ ವಲಯ ಅಂತ ಘೋಷಣೆ ಮಾಡೋದ್ರ ಜೊತೆಗೆ ಜಾತಿ ಸಮೀಕ್ಷೆಯನ್ನು ಏನು ಸರ್ಕಾರ ಈಗಾಗಲೇ ಸ್ವೀಕಾರ ಮಾಡಿದೆ ಅದನ್ನು ತಿರಸ್ಕಾರ ಮಾಡಬೇಕು. ಹಾಗೂ ಪುನಃ ಮನೆ ಮನೆಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಮೂಲಕ ಮಾಡ್ತಾ, ಪದೇ ಪದೇ ಈ ಬ್ರಾಹ್ಮಣರ ಮೇಲೆ ಅಥವಾ ಬ್ರಾಹ್ಮಣ ಸಮಾಜದ ಮೇಲೆ ನಡೀತಾ ಇರ್ತಕ್ಕಂಥ ಈ ರೀತಿ ಘಟನಾವಳಿಗಳನ್ನು ಇನ್ನು ಮುಂದೆ ನಾವು ಸಹಿಸೋದಿಲ್ಲ. ಬಹುತೇಕ ಗದಗ ಜಿಲ್ಲೆಯಲ್ಲಿ ಅನೇಕ ಹಿರಿಯರ ಜೊತೆಗೆ ನಾವೀಗಾಗಲೇ ಸಂಪರ್ಕ ಮಾಡಿದ್ದೇವೆ. ಯಾರ್ಯಾರು ಜನಿವಾರ ಹಾಕ್ಕೊಳ್ತಾರೆ, ಅದು SSK ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ದೇವಾಂಗ ಸಮಾಜ ಇರ್ಬೋದು, ಆರ್ಯವೈಶ್ಯ ಸಮಾಜ ಇರ್ಬೋದು, ವಿಶ್ವಕರ್ಮ ಸಮಾಜ ಇರ್ಬೋದು, ಕ್ಷತ್ರಿಯ ಸಮಾಜ ಇರ್ಬೋದು, ಹೀಗೆ 10 ಹಲವಾರು ಸಮಾಜದ ಪ್ರಮುಖರನ್ನು, ಮುಖಂಡರನ್ನು ನಾವೀಗಾಗಲೇ ಸಂಪರ್ಕ ಮಾಡಿದ್ದೇವೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜನಿವಾರ ಹಾಕುವಂಥ ಯಾವ್ಯಾವ ಸಣ್ಣ ಸಣ್ಣ ಸಮಾಜಗಳಿವೆ ಆ ಎಲ್ಲ ಸಮಾಜಗಳನ್ನ ಒಗ್ಗೂಡಿಸಿ ಒಂದು ಗಾಯತ್ರಿ ಸಮಾಜವನ್ನು ನಿರ್ಮಾಣ ಮಾಡಬೇಕು ಗದಗ ಜಿಲ್ಲೆಯಲ್ಲಿ ಮತ್ತು ರಾಜ್ಯಾದ್ಯಂತ ಇದನ್ನು ವಿಸ್ತರಿಸಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಕೂಡ ನಾವು ಹಾಕ್ಕೊಂಡಿದ್ದೇವೆ.
ಈ ಒಂದು ವೇದಿಕೆ ಮುಖಾಂತರ ಈ ಸಂದರ್ಭದಲ್ಲಿ ಈ ಜನಿವಾರ ಹಾಕೊಂಡಿರ್ತಕ್ಕಂಥ ಇದು ಕೇವಲ ಬ್ರಾಹ್ಮಣ ಸಮಾಜಕ್ಕೆ ಅಥವಾ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಈ ಸಮಾಜ ಮಾತ್ರ ಖಂಡಿಸೋದು ಅಷ್ಟೇ ಅಲ್ಲ, ಜನಿವಾರ ಹಾಕ್ಕೊಳ್ಳುವಂಥ ಎಲ್ಲ ಸಮಾಜಗಳು ಕೂಡ ಈ ಘಟನೆಯನ್ನು ಖಂಡಿಸಬೇಕು, ನಮ್ಮ ಜೊತೆಗೆ ಕೈ ಜೋಡಿಸಬೇಕು. ಸರ್ಕಾರದ ವಿರುದ್ಧ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವವರೆಗೂ ಕೂಡ ನಾವೆಲ್ಲರೂ ಒಂದು ಸಂಘಟಿತ ಹೋರಾಟವನ್ನು ಮಾಡೋಣ ಅನ್ನೋದ್ರ ಮೂಲಕ ಮತ್ತು ಇನ್ನು ಮುಂದೆ ನಾವು ಮಾಡ್ಕೊಂಡಂಥ ಏನು ಯೋಜನೆಗಳಿವೆ ಅದಕ್ಕೆ ಈ ವೇದಿಕೆ ಮುಖಾಂತರ ನಾ ಎಲ್ಲ ಹಿರಿಯರ ಮುಖಾಂತರ ಒಂದು ವಿವಿಧ ಸಣ್ಣ ಸಣ್ಣ ಸಮಾಜಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. ಇನ್ಮೇಲೆ ಯಜ್ಞೋಪವೇತ ಧಾರಣೆಯನ್ನು ಮಾಡ್ತಕ್ಕಂಥ ಎಲ್ಲ ಸಮಾಜಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ ಎಲ್ಲರೂ ಕೂಡಿ ಒಂದು ಸಂಘಟಿತರಾಗಿ ಈ ರೀತಿ ಅನ್ಯಾಯಗಳಾದಾಗ, ಅಕ್ರಮಗಳಾದಾಗ ನಮ್ಮ ನಮ್ಮ ಸಮಾಜದ ರಕ್ಷಣೆಗೆ ನಾವು ಕಂಕಣಬದ್ಧರಾಗಿ ನಿಲ್ಲೋಣ, ಎಲ್ಲ ರೀತಿಯ ಒಂದು ಪ್ರಾಮಾಣಿಕ ಹೋರಾಟದ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ.
CET ಪರೀಕ್ಷೆ ಬರೀಲಿಕ್ಕೆ ಆ ಹುಡುಗ ಜನಿವಾರ ಹಾಕ್ಕೊಂಡು ಹೋದ್ರೆ ಜನಿವಾರ ತೆಗೆದವ್ ನೀವು ಒಳಗೆ ಹೋಗ್ಬೇಕು ಅಂತ ಹೇಳಿ ಆ ಸಿಬ್ಬಂದಿ ಹೇಳಿದ್ರಂತೆ. ಇಂಥ ಉದ್ದಟತನದ ಮಾತುಗಳು ಇವು ಅಂಥೇಳಿ ನಾನು ಕೇಳ್ತೇನೆ. ಗೈಡ್ಲೈನ್ಸ್ ಏನವ ಅದನ್ನು ನೋಡೋದೇ ಇಲ್ಲ ಕೆಳಗಿನ ಸಿಬ್ಬಂದಿಯವರು, ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು. ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಏನು ನಿಮಗೆ ಮಾರ್ಗಸೂಚಿ ಅವ, ಜನಿವಾರ ತೆಗೆಸ್ಬೇಕು, ಹೆಣ್ಮಕ್ಳಿಗೆ ಹೆಣ್ಣು ಹುಡುಗ್ರು ಕೊಳ್ಳಾಗಿನೂ ತಾಳಿ ತೆಗೆಸ್ಬೇಕು, ಇವೆಲ್ಲ ಉದ್ದಟತನ ಏನು ಮಾಡ್ತಾರೆ ಈ ಸಿಬ್ಬಂದಿಯವರನ್ನು ಕೂಡಲೇ ವಜಾ ಮಾಡಬೇಕು. ಅವ್ರಿಗೆ ಏನು ಗೈಡ್ಲೈನ್ಸ್ ಅವ ಅದನ್ನು ಬಿಟ್ಟು ಬಿಡ್ತಾರೆ. ಎರಡು ಪೇಪರಿಗೆ ಅವ್ನಿಗೆ ಅಲೋ ಮಾಡ್ಯಾರ ಆ ಹುಡುಗ ಬೀದರ್ದಾಗ. ಮೂರನೇ ಪೇಪರಿಗೆ ನೀ ಜನಿವಾರ ತೆಗೆದು ಹೋಗ್ಬೇಕು ಅಂತ ಹೇಳ್ತಾರೆ. ಎಷ್ಟು ಅವಿವೇಕದ ವರ್ತನೆಯನ್ನು ಮಾಡ್ತಾರೆ, ಯಾಕೆ ಹಿಂಗೆ ಮಾಡ್ತಾರೆ ಇವರು ಅಂದ್ರೆ ಒಂದು ವಿಕೃತ ಮನೋಭಾವನೆಯಿಂದ ಈ ರೀತಿ ಸಿಬ್ಬಂದಿಯವರು ಮಾಡ್ತಾರೆ. ಇದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಅಧ್ಯಕ್ಷರು ಹೇಳಿದಂಗೆ ಜನಿವಾರ ಹಾಕ್ಕೊಳ್ಳೋದು ಬ್ರಾಹ್ಮಣ ಸಮುದಾಯ, ವಿಶೇಷವಾಗಿ ಬ್ರಾಹ್ಮಣ ಸಮುದಾಯ ಆದರೂ ಅನೇಕ ಸಮುದಾಯಗಳು ಜನಿವಾರ ಹಾಕುವಂಥ ಒಂದು ಪದ್ಧತಿ, ಒಂದು ಸಂಪ್ರದಾಯ ನಮ್ಮ ಧರ್ಮದಲ್ಲಿ ಅದ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ಏನು ಧಕ್ಕೆ ಮಾಡ್ಯಾರ, ಇದನ್ನು ನಾನು ಬಲವಾಗಿ ಖಂಡಿಸಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ HK ಪಾಟೀಲರು ಕೂಡ ಇದನ್ನು ಬಲವಾಗಿ ಖಂಡಿಸಿ ಸರ್ಕಾರದ ಗಮನಕ್ಕೆ ತಂದು ಏನು ಆ ಸಿಬ್ಬಂದಿಯವರು ಎಡವಟ್ಟು ಮಾಡ್ಯಾರ ಅವರ ಮೇಲೆ ಅತ್ಯಂತ ಶೀಘ್ರವಾಗಿ ಕಾನೂನು ಕ್ರಮ ಆಗಬೇಕು, ಅವರನ್ನು ಸೇವೆಯಿಂದ ವಜಾ ಮಾಡಬೇಕು, ಕೂಡಲೇ ಅಮಾನತು ಮಾಡಿ ಈ ಒಂದು ವಿಚಾರಣೆಯನ್ನು ನಡೆಸಿ ಅವರನ್ನು ಸೇವೆಯಿಂದ ವಜಾ ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಸಚಿವರಲ್ಲೂ ಕೂಡ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೋತೀನಿ. ಕೇವಲ 15 ಲಕ್ಷ ಅಂತ ತಿಳ್ಕೊಂಡು ಅದರೊಳಗೆ ಜಾತಿ ಗಣತಿ ಒಳಗೆ ತೋರ್ಸ್ಯಾರ. ನಮ್ಮ ಮಹಾಸಭಾದ ಅಧ್ಯಕ್ಷರು ಈಗಾಗಲೇ ಅದನ್ನು ಒಂದು ಹೇಳಿಕೆಯನ್ನು ನೀಡಿ 45ರಿಂದ 50 ಲಕ್ಷ ಜನಸಂಖ್ಯೆ ನಮ್ಮ ಸಮುದಾಯದದ ಅನ್ನುವಂಥ ಮಾತನ್ನು ಹೇಳ್ಯಾರ. ಅದು ನಿಜ ಕೂಡ.
ಎಲ್ಲೇ ಯಾರ ಮನೆಗೆ ಬಂದಾರ ಏನೋ, ಇಷ್ಟು ಮಂದಿ ಇದ್ದೀರಿ ನೀವು, ಪತ್ರಿಕಾ ಪ್ರತಿನಿಧಿಗಳು ಇದ್ದೀರಿ, ಯಾರ ಮನೆಗೆ ಬಂದಾರ ಹೇಳ್ರಿ. ಒಂದು 5% ಮನೆ ಅಡ್ಡಾಡಿ ಅಲ್ಲೇ ಆಫೀಸ್ನ್ಯಾಗ ಕೂತು, ಏರ್ ಕಂಡೀಷನ್ ರೂಮ್ನ್ಯಾಗ ಕೂತು ವರದಿಯನ್ನು ಸಿದ್ಧ ಮಾಡಿ ಕೊಟ್ಟಾರೆ. ಇವ್ರು ಕಾಂತರಾಜ್ ವರದಿ ಆಯ್ತು, ಜಯಪ್ರಕಾಶ್ ಹೆಗಡೆ ವರದಿ ಆಯ್ತು.
ಹೌದು.
ಇವ್ರು ಯಾರೂ ಮನೆ ಮನೆಗೆ ಬಂದಿಲ್ಲ, ನನ್ನ ಮನೆಗಂತೂ ಯಾರೂ ಬಂದಿಲ್ಲ. ಸುಮ್ಮನೆ ಕೂತ್ಕೊಂಡು ಅಲ್ಲಿ ಒಂದು ಪೇಪರ್ನೊಳಗೆ ಒಂದು ಅಂಕಿ, ಕಾಲ್ಪನಿಕ ಅಂಕಿಗಳನ್ನು ಕೊಟ್ಟು ಎಲ್ಲ ಸಮುದಾಯದ ಇದನ್ನು ಮಾಡ್ಯಾರ. ಇದಕ್ಕಾಗಿ ನಾನು ಇದನ್ನು ಬಲವಾಗಿ ಖಂಡಿಸ್ತೀನಿ. ಅನೇಕ ಸಮುದಾಯಗಳು ಖಂಡಿಸ್ಯಾವ. ಇದು ವೈಜ್ಞಾನಿಕ ವರದಿ ಅಲ್ಲ, ನಾವು ತಿರಸ್ಕಾರ ಮಾಡ್ತೀವಿ. ಇದನ್ನು ಸರ್ಕಾರ ಒಪ್ಕೋಬಾರ್ದು. ಒಪ್ಪಿಕೊಂಡು ವರದಿ ಏನಾರ ಜಾರಿ ಮಾಡಿದರೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದಂಥ ಎಚ್ಚರಿಕೆಯನ್ನು ಎಲ್ಲ ಸಮಾಜದವರು ಕೊಟ್ಟಾರ. ನಾವು ಗದಗ ಜಿಲ್ಲೆಯಿಂದ ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅಧ್ಯಕ್ಷರ ಜೊತೆಗೆ ಮಾತನಾಡಿದೆ. ನಮ್ಮ ಜಿಲ್ಲಾದೊಳಗೆ ನಮ್ಮ ಸಮುದಾಯದವರು ಎಷ್ಟು ಜನ ಇದ್ದೀವಿ ಅನ್ನೋದನ್ನು ನಾವೇ ಒಂದು ಸಮೀಕ್ಷೆಯನ್ನು ಮಾಡಿಸೋಣ. ಜಿಲ್ಲಾ ಸಂಘದಿಂದ, ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದಿಂದ ಒಂದು ಸಮೀಕ್ಷೆಯನ್ನು ಮಾಡಿಸಿ ನಿಖರವಾದ ಅಂಕಿ ಅಂಶ ನಮಗೆ ಸಿಗೋ ಹಂಗೆ ನಾವು ಮಾಡೋಣ ಅಂತ ಹೇಳೀನಿ. ಅದಕ್ಕೆ ಅಧ್ಯಕ್ಷರು ಕೂಡ ಒಪ್ಕೊಂಡಾರೆ. ಆ ಪ್ರಕಾರ ನಾವು ಬರುವ ದಿನಗಳೊಳಗೆ ನಮ್ಮ ಜಾತಿಯ ಸಮೀಕ್ಷೆಯನ್ನು ನಾವು ಗದಗ ಜಿಲ್ಲೆಯೊಳಗೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಈ ಒಂದು ಘಟನೆಯನ್ನು ಬಲವಾಗಿ ಖಂಡಿಸಿ ಸರ್ಕಾರ ಕೂಡಲೇ ಕಠಿಣ ಕ್ರಮ ತಗೋಬೇಕು, ಸರ್ಕಾರ ಹಾಗೆ ಕೂತ್ರೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಇಡೀ ಬ್ರಾಹ್ಮಣ ಸಮುದಾಯದಿಂದ ನಾನು ಸರ್ಕಾರಕ್ಕೆ ಕೊಟ್ಟು, ಅವ ಏನು ಇಂಜಿನಿಯರಿಂಗ್ ಸೀಟಿಗೆ ಅವ ಪ್ರಯತ್ನ ಮಾಡ್ಲಿಕ್ಕತ್ತಾನೆ, ಸರ್ಕಾರ ಅವಗೊಂದು ಇಂಜಿನಿಯರಿಂಗ್ ಸೀಟು ಗೌರ್ಮೆಂಟ್ ಫೀ ಒಳಗೆ ಅವ ಕೇಳಿದ ಕಾಲೇಜಿಗೆ ಕೊಡಬೇಕು ಅಂಥೇಳಿ ನಾನು ಸರ್ಕಾರವನ್ನು ಆಗ್ರಹ ಮಾಡ್ತೀನಿ.
ಕೊಡಬೇಕು. ಕೊಡಬೇಕು. ನಿನ್ನೆ ದಿವಸ ಒಬ್ಬ ಬ್ರಾಹ್ಮಣ ಜನಿವಾರವನ್ನು ತೆಗೆದಕ್ಕೆ ಎಷ್ಟೋ ಮಂದಿ ಹೆದರು ಜನಿವಾರ ತೆಗೆದುಬಿಟ್ಟಾರ, ಒಬ್ಬನ ಅಂತಲ್ಲ.
ಪಾಯಿಂಟ್.
ಯಾಕಂದರೆ ಪರೀಕ್ಷೆಗೆ ಹೋಗ್ಬೇಕು ಎಂಬ ದೃಷ್ಟಿಯಿಂದ ಏನಾಗಿದೆ, ಜನಿವಾರ ತೆಗೆದುಕೊಳ್ಳಿ ಬಡ ಬಡ ತೆಗೆದಿಟ್ಟು ಹೋಗ್ಬಿಡ್ರಿ. ಆದ ಒಬ್ಬ ವಿದ್ಯಾರ್ಥಿ ನಾನು ಬ್ರಾಹ್ಮಣ ಅಂಬೋ ದೃಷ್ಟಿಯಿಂದ ಅವ್ರೇನದಾರ, ಜನಿವಾರ ಅವತ್ತ ನಾ ತೆಗೆಯುವುದಿಲ್ಲ, ನಾನು ಪರೀಕ್ಷೆ ಕೂಡ್ಲಿಕ್ಕೆ ಅಡ್ಡಿಯಿಲ್ಲ ಅಂತಕೊಂಡು ಹೇಳಿ ಅವ್ರ ತಾಯಿ 5 ದಿವಸ ನಿನ್ನೆ ಟಿವಿ ಒಳಗೆ ಸಂದರ್ಶನ ಕೊಟ್ಟರು ಅವರು. ಅಂದರೆ ಆ ಹುಡುಗ ಎಷ್ಟೋ ಒಂದು ಗಟ್ಟಿ ರೀತಿಯಿಂದ ಒಂದು ಖಂಡನ ಮಾಡ್ಯಾನ, ಅದು ಮುಖ್ಯದ. ಅವನು ಬಡ ಬಡ ಜನಿವಾರ ತೆಗೆದು ಒಳಗೆ ಹೋಗಿದ್ರೆ ನಮಗೆ ಗೊತ್ತಾಗ್ತಿದ್ದೇ ಇಲ್ಲ. ಜನಿವಾರ ಅಂದ್ರೆ ಬರೀ ಒಂದು ಧಾರಲ್ಲದು, ಅದು ಮೂರು ಎಳಿರ್ತಕ್ಕಂಥದ್ದು, ಒಂದು ಎಳೆಯೊಳಗೆ ಮೂರು, ಈ ಪ್ರಕಾರವಾಗಿ 9 ತಂತಿ ಇರತಕ್ಕಂಥ ಜನಿವಾರ ಅದು. ಎಲ್ಲರ ಒಂದು ರೀಲ್ನಾಗ ದಾರ ಮಾಡಿ ಜನಿವಾರ ಹಾಕ್ಕೊಳ್ಳೋದಲ್ಲದು. ಜನ್ಮನಾ ಜಾಯತೆ ಶೂದ್ರ ಉಪನಯನ ದ್ವಿಜ ಮುಚ್ಯತೆ. ಮೊದಲೇಕೆ ಎಲ್ಲರೂ ಹುಟ್ಟಿದವ ಬ್ರಾಹ್ಮಣ ಆಗ್ಬೇಕಾದ್ರೆ ಉಪನಯನ ಆದಮೇಲೆ ಬ್ರಾಹ್ಮಣ ಆಗ್ತಾನವ. ಅದು ನಮ್ಮ ಸಂಕೇತ. ಆ ಉಪನಯನದೊಳಗೆ ನಾವೇನು ಜನಿವಾರ ಹಾಕ್ತೀವಿ, ಆ ಜನಿವಾರನ ನಮ್ಮ ಬ್ರಾಹ್ಮಣ ಒಂದು ಸಂಕೇತ. ಆ ಬ್ರಾಹ್ಮಣಕ್ಕೆ ಜನಿವಾರ ಇಲ್ಲ ಅಂದರೆ ಯಾವ ಕರ್ಮ ಮಾಡ್ಲಿಕ್ಕೆ ಬರೋದಿಲ್ಲ, ಅಪರ ಕರ್ಮ ಮಾಡ್ಲಿಕ್ಕೆ ಬರೋದಿಲ್ಲ ಮತ್ತು ಪರಕರ್ಮನೂ ಮಾಡ್ಲಿಕ್ಕೆ ಬರೋದಿಲ್ಲ. ಅಂಥ ಶ್ರೇಷ್ಠವಾದಂಥದ್ದು ಜನಿವಾರವನ್ನು ತೆಗೆಯೆತ್ತಿಕೊಂಡು ಅನ್ಬೇಕಾತಂದ್ರೆ ಇದು ಎಂಥದ್ದು ಒಂದು ನಮ್ಮ ನಶೀಬ.
ಬ್ರಾಹ್ಮಣ ಹುಟ್ಟಿದ್ದ ನಾವು ಏನು ತಪ್ಪೇನು ಅಂತಕೊಂಡು ಅಂತ ಕೇಳ್ತೀವಿ. ಬ್ರಾಹ್ಮರೊಬ್ಬರೇ ಜನರು ಹಾಕೋದಿಲ್ಲ, ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಮರಾಠ ಎಲ್ಲರೂ 20 ಪಂಗಡದವರು ಜನವಾರ ಹಾಕೋತಾರೆ. ಅಂಥ ಜನವಾರವನ್ನು ತೆಗಿಬೇಕು. ಇವತ್ತಂತಾರೆ ನಾಳೆ ಶಿಖಾ ತೆಗೆದು ಬರ್ರಿ ಅಂತಂತಾರೆ. ಹಂಗಾರೆ ಏನದು ನಮ್ದು ಹಣೆ ಬರ ಬ್ರಾಹ್ಮರದು? ಯಾಕೆ ನಾವು ಬ್ರಾಹ್ಮರಾಗಿ ಇರಬೇಕು? ಆ ಸರ್ಕಾರದವ್ರು ನಮ್ಮ ಮೇಲೆ ಇಷ್ಟ್ಯಾಕೆ ಕಂಡಾಕರ್ತಾರೆ? ನಾವೀಗ ಮೈನಾರಿಟಿ ಆಗಿಬಿಟ್ಟಿವಿ. ಮೊದಲೇಕೆ ಬ್ರಾಹ್ಮರು ಮೈನಾರಿಟಿ ಇದ್ದಿದ್ದಿಲ್ಲ, ಈಗ ನಾವು ಮೈನಾರಿಟಿ ಆಗಿಬಿಟ್ಟಿವಿ, ನಾವು ಕಡಿಮೆ ಜನಸಂಖ್ಯೆ ಆಗಿಬಿಟ್ಟಿವಿ. ಆದರೂ ಸಹಿತ ನಾವು ಯಾವ ಬ್ರಾಹ್ಮಣರು ನಮ್ಗೆ ಇಂಥದ್ದು ಬೇಕು ಅಂತಕೊಂಡು ಯಾವ ಬ್ರಾಹ್ಮಣರು ಹೋಗಿಲ್ಲ. ಅದ್ರ ಸಲುವಾಗಿ ಏನಂತಕೊಂಡಂದ್ರೆ ಆ ಜನವಾರ ತೆಗಿಬೇಕು ಮತ್ತು ಶಿಖಾ ತೆಗಿಬೇಕು ಅಂಬೋದು ಏನದಲ್ಲ, ಅದನ್ನು ಯಾವ ಗೌರ್ಮೆಂಟು ಆ ಕಾಯ್ದೆ ಇಲ್ಲ. ಮತ್ತು ಇವ ಯಾಕೆ ಹೇಳ್ದ ಸೆಕ್ಯೂರಿಟಿ, ಅದನ್ನು ನಾವೆಲ್ಲ ಖಂಡನ ಮಾಡ್ತೀವಿ ಇವತ್ತಿನ ದಿವಸ. ನಮ್ಮ ಅಧ್ಯಕ್ಷರು, ನಮ್ಮ ಪೋಷಕರು ಎಲ್ಲರೂ ಇವತ್ತಿನ ದಿವಸ ಮಾತಾಡ್ಯಾರ. ಇದನ್ನೆಲ್ಲ ನಾವು DC ಮನವಿ ಕೊಟ್ಟು ನಾವು ಗದಗ ಜಿಲ್ಲಾ ಬ್ರಾಹ್ಮಣರಿಂದ ನಾವು ಇದನ್ನು ಖಂಡಿಸ್ತೀವಿ ಅಂತಕೊಂಡು ಹೇಳಿ.